ಎಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸ್ವಾಗತ. ಈ ಸತಿ ನಮ್ಮ Mode On channel ಅಲ್ಲಿ ಒಂದು ಹೊಸ ವಿಡಿಯೋ. ಎಲ್ಲಿದ್ದೀನಿ ಅಂದ್ರೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರನೇ ನಿಂತಿದ್ದೀನಿ. ಒಂದು ಸೂಪರ್ ಡೂಪರ್ ವಿಡಿಯೋ ರೀ. ಅಂದ್ರೆ ಸಖತ್ತಾಗಿರುವಂಥ ಸ್ಪೋರ್ಟ್ಸ್ ಐಟಮ್ಸ್ ಎಲ್ಲ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಕ್ರಿಕೆಟ್ಗೆ ಬೇಕಾಗಿರುವಂಥ ಕ್ರಿಕೆಟ್ ಬ್ಯಾಟು, ಕ್ರಿಕೆಟ್ ಬಾಲ್ಸು, ಮತ್ತೆ batting pads, gloves, helmet, stumps, kit bag ಅಂತೆಲ್ಲ ಸಿಕ್ಬಿಡುತ್ತೆ. ಇಲ್ಲಾಂದ್ರೆ ನೀವೇನಾದ್ರು ಫುಟ್ಬಾಲ್ಗೆಲ್ಲ ಬೇಕಾಗಿರುವಂಥ ಗೋಲ್ ನೆಟ್ಟು, ಶಿನ್ ಗಾರ್ಡ್ಸು, ಫುಟ್ಬಾಲ್ ಬೂಟ್ಸು, ಈ ಥರ ಇದೆಲ್ಲ ಕೂಡ ಸಿಗುತ್ತೆ. ಬ್ಯಾಸ್ಕೆಟ್ಸ್ ಬಾಲ್ಸು, ನೆಟ್ಟು, ಪಂಪು, ಟೆನ್ನಿಸ್ಗೆ ಬೇಕಾಗಿರುವಂಥ ಟೆನ್ನಿಸ್ ರ್ಯಾಕೆಟ್ಸು, ಟೆನ್ನಿಸ್ ಬಾಲ್ಸು, ಮತ್ತೆ ಟೇಬಲ್ ಟೆನ್ನಿಸ್ ಬ್ಯಾಟ್ಸ್ಗಳು, ಮತ್ತೆ table tennis table, post net ಸೆಟ್ಗಳೆಲ್ಲ ಸಿಕ್ಬಿಡುತ್ತೆ. ಇದು ಮಾತ್ರ ಅಲ್ಲ, ಹಾಕಿ ಸ್ಟಿಕ್ಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇದೆ. ಸ್ವಿಮ್ಮಿಂಗ್ ಐಟಮ್ಸ್ಗಳು, ಜಿಮ್ ಫಿಟ್ನೆಸ್ ಐಟಮ್ಸ್ಗಳೆಲ್ಲ ಕೂಡ ಸಿಕ್ಬಿಡುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ರತನ್ ಸ್ಪೋರ್ಟ್ಸ್ ಅಂತ. ಸಖತ್ ದೊಡ್ಡ ಅಂಗಡಿ, ಮಾರ್ಕೆಟಲ್ಲೇ ಸಖತ್ ಲೋಯೆಸ್ಟ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಐಟಮ್ಸ್ಗಳೆಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅದು ಮಾತ್ರ ಅಲ್ಲದೆ ಬೋ ಅಂಡ್ ಆರೋ, ಸ್ಕೇಟ್ಸು, ರೋಲರ್ ಬ್ಲೇಡ್ಸ್ಲು, ಆಮೇಲೆ ವಾಲಿಬಾಲ್ ನೆಟ್ಸ್ ಎಲ್ಲ ಕೂಡ ಇಲ್ಲಿ ನಿಮ್ಗೆ ಅವೈಲಬಲ್ ಇರುತ್ತೆ. ಇದಲ್ಲದೆ ಕ್ಯಾರಮ್ ಬೋರ್ಡು, ಚೆಸ್ ಬೋರ್ಡ್ ಎಲ್ಲ ಕೂಡ ಅವೈಲಬಲ್ ಇದೆ. ಸೂಪರ್ ಅಲ್ಲ? ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಸಖತ್ ದೊಡ್ಡ ಅಂಗಡಿ, ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ. ಹೋಲ್ಸೇಲ್ ಪ್ರೈಸಲ್ಲಿ ಈ ಥರ ಸ್ಪೋರ್ಟ್ಸ್ ಐಟಮ್ಸ್ ಎಲ್ಲ ನಿಮಗೆ ಬೇಕು, ಸೇಲಿಂಗ್ ಪರ್ಪಸ್ಗೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಟ್ರಸ್ಟ್ ಮೀ, ನಾನೇ ನಮ್ಮ ಮನೆ ಮಕ್ಕಳಿಗೆ ಒಂದು ಬ್ಯಾಟ್ ಕೂಡ ತೊಗೊಂಬಂದೆ. ಬರೀ ನಾರ್ಮಲ್ ಪ್ಲಾಸ್ಟಿಕ್ ಬ್ಯಾಟ್ ಅಷ್ಟೇ, ಆದರೆ ಅದ್ರ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಅಷ್ಟು ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಕ್ವಾಲಿಟಿ ನನಗೆ ತುಂಬ ಇಷ್ಟ ಆಯಿತು. ಸೊ that ನಾನು ಕೂಡ ನಿಮಗೂ ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಐಟಮ್ಸ್ಗಳೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸರ್ ಹೇಳಿ.
ಇದು ಶಟಲ್ ಬ್ಯಾಟು.
ಓಕೆ, ನಿಮ್ಮ ಹತ್ರ ಈ ಥರ ಎಲ್ಲ ರೀತಿಯಾದ ಸ್ಪೋರ್ಟ್ಸ್ ಐಟಮ್ಸ್ಗಳು ಸಿಗುತ್ತೆ?
ಹಾಂ, ಎಲ್ಲ ಸಿಗ್ತದೆ.
ಓಕೆ.
ಅದು ಶಟಲ್ ಬ್ಯಾಟು 45ಇಂದ ಸ್ಟಾರ್ಟ್ ಇದೆ.
ಬರೀ 45 ರೂಪಾಯಿ?
ಹಾಂ, 45 ರೂಪಾಯಿ.
Super sir. So friends, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಹೋಲ್ಸೇಲ್ ಐಟಮ್ಸ್ ಆಗಿರ್ತವೆ. ಬರೀ 45 ರೂಪಾಯಿಂದ ಇಲ್ಲಿ ನಿಮಗೆ ಶಟಲ್ ಬ್ಯಾಟ್ಸ್ಗಳೆಲ್ಲ ಸಿಗುತ್ತೆ.
ಟೂ ಪೀಸ್ Shirt.
Two piece set, two piece set with
cock.
Cock, with cock. ವಾ, ಸೂಪರು. ಸೊ ಯಾರಾದರೂ ಅಂಗಡಿ ಇಟ್ಕೊಂಡಿದ್ರೆ ಈ ಥರ ಎಲ್ಲ ಸೇಲ್ ಮಾಡಬೇಕು ಅಂದರೆ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು. ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಹಾಂ ಸರ್.
45, 85, 95.
ಓಕೆ, 45, 85, 95, ಸಖತ್ ಅಫೋರ್ಡಬಲ್. ನಾನು ಯೂಶಲ್ ಆಗಿ ಇದನ್ನೇ ಬಂದುಬಿಟ್ಟು ನಾನು ಎಷ್ಟು ಪರ್ಚೇಸ್ ಮಾಡಿದ್ದೀನಿ ಅಂದರೆ 150 ರೂಪಾಯಿಗೆಲ್ಲ ಪರ್ಚೇಸ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಇಲ್ಲಿ ನಿಮಗೆ ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ತೋರಿಸಿ ಸರ್, ಇನ್ನು ಯಾವುದೆಲ್ಲ ಇದೆ ಅಂತ.
ಆಮೇಲೆ ವಿತ್ ಬ್ಯಾಗು ಇದು 95 ರೂಪಾಯಿ ಸೆಟ್ಟು.
ಹಾಂ, 95 ರೂಪಾಯಿ ಸೆಟ್.
ಇದು 120 ರೂಪಾಯಿ ಸೆಟ್ಟು.
ಇದು 120 ರೂಪಾಯಿ. ಓಕೆ.
ಇದು 140 ರೂಪಾಯಿ.
ಇದು 140.
ಮತ್ತು ಬೇರೆ ಬೇರೆ ತುಂಬ ವೆರೈಟಿ ಇದೆ. 160, 180, 290, 350, 450.
ಓಕೆ, ಇದೆಲ್ಲ ಬಂದ್ಬಿಟ್ಟು ಅದನ್ನೇ ಶಟಲ್ಸ್ದೆ.
ಆಮೇಲೆ ಎಲ್ಲ ಬ್ರ್ಯಾಂಡೆಡ್ ಐಟಮ್ ಬೇಕಂದರೆ ಇದೆ. ಯೋನೆಕ್ಸು, ಕಾನೆಕ್ಸು,
ಬ್ರ್ಯಾಂಡೆಡ್ ಯಾವ್ದಾದ್ರು ತೋರಿಸಿ ಸರ್. ಹಾಂ, ಏಕೆಂದರೆ ಸ್ವಲ್ಪ ಜನಕ್ಕೆ ಬ್ರ್ಯಾಂಡೆಡ್ ಕೂಡ ತುಂಬ ಇದಾಗಿಟ್ಟಿರ್ತಾರೆ.
ಈ ಥರ ಯೋನೆಕ್ಸ್ದು ಬರ್ತದೆ.
ಹಾಂ ಹಾಂ, ಯೋನೆಕ್ಸ್ ಬಂದು ಬ್ರ್ಯಾಂಡೆಡು. ಓಕೆ.
ಯೋನೆಕ್ಸ್ದು ಇದೆ, ಮತ್ತು ಮೋರೆಕ್ಸ್ದು ಇದೆ.
ಹಾಂ ಹಾಂ,
ಈ ಥರ ಮೋರೆಕ್ಸ್ದು ಬರ್ತದೆ. ಅದು ಸಿಂಗಲ್ ಸಿಂಗಲ್ ಪೀಸು.
ಸೂಪರು. ಹಾಂ ಹಾಂ,
ಇದು ಕಾರ್ಬೋನೆಕ್ಸ್ ರಾಕೆಟು, ಫ್ಲೆಕ್ಸಿಬಲು,
ಓ ಓಕೆ, ಲೈಟ್ ವೆಯ್ಟಾಗೇ ಇದೆ.
ಮತ್ತು ಲೈಟ್ ವೇಟ್ ಬರ್ತದೆ ತುಂಬ. ಫುಲ್ ಲೈಟ್ ವೇಟ್ ಇದೆ.
ಯೂಶಲಿ ಇದೆಲ್ಲ ಲೈಟ್ ವೆಯ್ಟಾಗಿ ಬರುತ್ತೆ.
ಇದೆಲ್ಲ ಲೈಟ್ ವೇಟು.
ಹಾಂ
ಆಮೇಲೆ ಇದು ಸಟ್ಟಲ್ಲಿ ಒಳ್ಳೆದು ಕಾರ್ಬೋನೆಕ್ಸ್ ಬೇಕಂದರೆ
ಹಾಂ ಹಾಂ
ಈ ಥರ ಬರ್ತದೆ. ಇದು 2 ಪೀಸು ವಿದೌಟ್ ಜಾಯಿಂಟ್ ಇದೆ, ಜಾಯಿಂಟ್ ಲೇಸು.
ಹಾಂ,
ಇದು ಕಾರ್ಬೋನೆಕ್ಸ್ ಇದೆ,
ಓಕೆ
ಮತ್ತು ಫ್ಲೆಕ್ಸಿಬಲ್ ರಾಕೆಟ್ ಬರ್ತದೆ.
ಓಕೆ, ಫ್ಲೆಕ್ಸಿಬಲ್ಲು. ಹಾಂ, ಎಳೆದು ಹೊಡಿಯೋಕ್ಕೆ ಕರೆಕ್ಟಾಗಿರುತ್ತೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಥರ ಐಟಮ್ಸ್ ಎಲ್ಲ ಬೇಕಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಸೊ ಇದಲ್ಲದೆ ನಿಮಗೆ ಬ್ಯಾಟ್ಸ್ಗಳು ಅಂದರೆ ಲೈಕ್ ಇವಾಗ ಕ್ರಿಕೆಟ್ ಬ್ಯಾಟ್ಸ್ ಬೇಕಂದರೆ ಅದು ಕೂಡ ಅವೈಲಬಲ್ ಇದೆ. ಅದನ್ನು ಕೂಡ ಇವಾಗ ನಾನು ನಿಮಗೆ ತೋರಿಸ್ತೀನಿ.
ಇದು ಕ್ರಿಕೆಟ್ ಬ್ಯಾಟು, ಮಕ್ಕಳದ್ದು ಸೈಜ್ ಬರುತ್ತದೆ 0 1 2 3 ಅಂತ ಈ ಥರ.
ಓಕೆ. ಹಾಂ ಹಾಂ, ಓಕೆ. ಓ, 0 ಇಂದ ನಮಗೆ ಶುರುವಾಗುತ್ತೆ. ಕ್ವಾಲಿಟಿ ಎಲ್ಲ ಹೇಗಿದೆ ಸರ್?
ಇದು ಕ್ವಾಲಿಟಿ ನಂಬರ್ 1 ಕ್ವಾಲಿಟಿ ಇದೆ, ಒಳ್ಳೆಯದು ಕ್ವಾಲಿಟಿ ಇದೆ.
Number 1 quality.
ಇದರಲ್ಲಿ size ಬರ್ತದೆ, 8 ಸೈಜ್ ಬರ್ತದೆ, 0 to full.
Okay ಓಕೆ. ಏನು ಸರ್ ಪ್ರೈಸ್ ಬರ್ಬೋದು?
ಇದು 160 ರೂಪಾಯಿಂದ ಸ್ಟಾರ್ಟ್ ಇದೆ. ಹಾಂ, 160 ರುಪೀಸಿಂದ.
160 ರೂಪಾಯಿಂದ. ಓಕೆ
ಆಮೇಲೆ ದೊಡ್ಡದು ಕಾಶ್ಮೀರ್ ವಿಲೋ ಬ್ಯಾಟ್ ಬರ್ತದೆ,
ಓಕೆ, ತೋರಿಸಿ ತೋರಿಸಿ, ಎಲ್ಲ ಥರದ್ದು ತೋರಿಸಿ.
ಈ ಥರ ಬರ್ತದೆ.
ಹಾಂ ಹಾಂ, ವಾಹ್, ಚೆನ್ನಾಗಿದೆ ಸರ್.
ಇದು 380, 400, 450 ಈ ಥರ ತುಂಬ ವೆರೈಟಿ ಬರ್ತದೆ ಈ ಥರ.
ಹಾಂ, ಓಕೆ,
ಆಮೇಲೆ ಇದು ಇಸ್ಕೂಪ್ದು ಈ ಥರ ಬೇಕಂದರೆ 440 ರುಪೀಸ್ ಇದು.
440. ಓಕೆ.
Tennis bat.
ಹಾಂ,
ಆಮೇಲೆ ಇನ್ನೂ ಒಳ್ಳೆಯದು ಬೇಕಂದರೆ ಇದೆ ತುಂಬ ವೆರೈಟಿ ಈ ಥರ ಬರ್ತದೆ.
ಹ್ಞೂ
ಇದು light weight full, 900 grams.
ಹ್ಞೂ ಹ್ಞೂ
Tennis ball ಆಡ್ಬೋದು, ಹೆವಿ ಮತ್ತು ಲೈಟ್ ವೇಟು ಎರಡು.
ಹ್ಞೂ ಹ್ಞೂ
ಮತ್ತು ಈ ಥರ ಬರ್ತದೆ ಬ್ಲ್ಯಾಕ್ ಮಾಂಬಾ ಅಂತೆ, 550 ರೂಪಾಯಿ ಬ್ಯಾಟು ಇದು.
ಓಕೆ. ಹಾಂ, 550 ರೂಪಾಯಿ. ಓಕೆ, ಇಷ್ಟು ಕಡಿಮೆ ಪ್ರೈಸ್ಗೆ ನನಗೆ ನಿಜವಾಗ್ಲೂ ಎಲ್ಲಿ ಸಿಗುತ್ತೆ ಅಂತ ನಾನು ಇದುವರೆಗೆ ಕಂಡೇ ಹಿಡ್ದಿಲ್ಲ.
550 ರುಪೀಸು.
ಒನ್ ಆಫ್ the best ಅಂಗಡಿ ಸರ್. ನಿಮ್ಮ ಅಂಗಡಿ ಹೆಸರು ಸರ್?
ರತನ್ ಸ್ಪೋರ್ಟ್ಸು.
ಓಕೆ.
ಮತ್ತು ಈ ಥರ ಇದೆ ಬರ್ನ್ ಬ್ಯಾಟು, ಇದು 600 ರೂಪಾಯಿ, 600 ರುಪೀಸು.
ಹ್ಞೂ ಓಕೆ, 600 ರೂಪಾಯಿ. ಸೊ ಯಾರಿಗಾದ್ರು ಇದೆಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಅವೈಲೇಬಲ್ ಇದೆ ಐಟಮ್ಸ್ಗಳೆಲ್ಲ. ಸ್ಪೋರ್ಟ್ಸ್ ಐಟಮ್ಸ್ ನಿಮ್ಗೆ ಏನು ಬೇಕಾದರೂ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಮತ್ತು ಹಾಗೆ ಆ ಕಡೆ ನೋಡಿದ್ರಿ ಅಂದರೆ ನಿಮಗೆ ಸ್ಟೆಮ್ಸ್ ಆಗಲಿ,
ಮತ್ತು ಈ ಥರ ಫೈಬರ್ ಬ್ಯಾಟ್ ಬೇಕಂದರೆ ಪ್ಲಾಸ್ಟಿಕ್ ಬ್ಯಾಟು.
ಓ ಪ್ಲಾಸ್ಟಿಕಲ್ಲೂ ಇದೆ. ಹಾಂ,
ಇದು 240 ರುಪೀಸು.
240. ಭಾರವಾಗೇ ಇದೆ ಪ್ಲಾಸ್ಟಿಕ್ ಅಂದರೆ.
ಈ ಥರ ಇದೆ.
ಈ ಥರ 325 ರುಪೀಸು.
325.
650 ರೂಪಾಯಿ MRP ಬರ್ತದೆ.
ಹಾಂ ಹಾಂ
ಮತ್ತು ಈ ಥರ ಮಕ್ಕಳದ್ದು ಸೆಟ್ ಬೇಕಂದರೆ ಇದರಲ್ಲಿ ಸೈಜ್ ಬರ್ತದೆ, 1 2 3 ಅಂತೆ. ಇದು MRPಯಿಂದ ಹಾಫ್ ರೇಟು. ಆಮೇಲೆ ಇದು plastic bat Balu, single single ಬರ್ತದೆ. ಇದರಲ್ಲಿ ಸೈಜ್ ಇದೆ 2 3 4 5 ಅಂತೆ. ಇದರಲ್ಲಿ MRPಯಿಂದ ಹಾಫ್ ರೇಟು. ಈ ಥರ ಮಕ್ಕಳದ್ದು ಕಿಟ್ಟು ಸೈಜ್ ಎಲ್ಲ. ಆಮೇಲೆ ಇದು ಲೆಗ್ ಗಾರ್ಡು. ಇದು ಕ್ರಿಕೆಟ್ ಲೆಗ್ ಗಾರ್ಡು, ಸಣ್ಣದು ದೊಡ್ಡದು ಎಲ್ಲ ಸೈಜ್ ಇದೆ ಇದರಲ್ಲಿ. ಆಮೇಲೆ ಶಟಲ್ ಕಾಕ್ ಬರ್ತದೆ. ಇದು ಫೇದರ್ದು ಪುಕ್ಕ ಕಾಕು, 75 ರೂಪಾಯಿ ಬಾಕ್ಸು, 10 ಪೀಸು.
ಸೂಪರು. ಹಾಗಾದ್ರೆ ನಮಗೆ 10 ಪೀಸ್ 75 ರೂಪಾಯಿ ಅಂದ್ರೆ 7.5 ರೂಪಾಯಿ ಅಷ್ಟೇ.
75 rupees. 7.5.
ಸೂಪರ್. ನಾವು ಒಂದು 20
ಇದು ಎಲ್ಲ ಹೋಲ್ಸೇಲ್ ಅವ್ರು 15-20 ರೂಪಾಯಿ ಮಾಡ್ತಾರೆ.
ಹೌದು.
ಆಮೇಲೆ ಈ ಥರ ಪ್ಲಾಸ್ಟಿಕ್ ಕಾಕ್ ಇದೆ, 45 ರುಪೀಸು.
ಹಾಂ ಹಾಂ
10 ಪೀಸು 45 ರೂಪಾಯಿ.
ಓಕೆ ಓಕೆ
ಇದರಲ್ಲಿ ಕಮ್ಮಿದು, ಇನ್ನು ಕಮ್ಮಿದು ಬೇಕಂದರೆ ಇದು 30 ರೂಪಾಯಿ ಬಾಕ್ಸು, 10 ಪೀಸ್ ಬರ್ತದೆ. ಇನ್ನು ಅವೆಲ್ಲದು ತುಂಬ ಕ್ವಾಲಿಟಿ ಇದೆ ಫೇದರಲ್ಲಿ, ಪ್ಲಾಸ್ಟಿಕಲ್ಲಿ. ಈ ಥರ ಫೇದರ್ ಕಾಕು, ಇದು ಒಳ್ಳೆದು 160 ರೂಪಾಯಿ.
ಹ್ಞೂ ಹ್ಞೂ ಓಕೆ ಬರುತ್ತಾ?
16 ರೂಪಾಯಿ ಒಂದು ಕಾಕ್ ಬೀಳ್ತದೆ.
ನೈಸ್.
ಆಮೇಲೆ ಈ ಥರ ನೈಲಾನ್ ಕಾಕು, ಇದೆಲ್ಲ ನೈಲಾನ್ ಕಾಕು. ಇದು ವಿಕ್ಕಿದು ಇದೆ.
Okay.
135 rupees 6 piece. ಆಮೇಲೆ ಇದು ಮೋರೆಕ್ಸ್ದು ಬರ್ತದೆ.
ಓಕೆ.
ಇದು 240 ರುಪೀಸ್ 6 ಪೀಸು.
240 ರುಪೀಸ್.
ಹಾಂ, 40 ರುಪೀಸ್ ಇಚ್ ಬೀಳ್ತದೆ. ಆಮೇಲೆ ಇದು ಕಮ್ಮಿ ಇದು 180 ರುಪೀಸ್.
180.
ಪ್ಲೇ ಫೀಲ್ಡ್ದು 30 ರೂಪಾಯಿ ಬೀಳ್ತದೆ ಒಂದು ಕಾಕು.
ಓಕೆ.
ನೈಲಾನ್ ಕಾಕು. ಆಮೇಲೆ ಇದ್ರ ನೈಲಾನ್ ಕಾಕಲ್ಲಿ ಬ್ರ್ಯಾಂಡ್ ಇದೆ ಯೂನೆಕ್ಸು.
ಹ್ಞೂ ಹ್ಞೂ
ಇದು ಮಾವಿಸ್ 350, ಇದೆಲ್ಲ ಸಿಗ್ತದೆ. ಆಮೇಲೆ ಇದು ಟೆನ್ನಿಸ್ ಬಾಲು ವಿಲ್ಸನ್ ಚಾಂಪಿಯನ್ಶಿಪ್ಪು, ಇದು ಸಿಗ್ತದೆ. ಆಮೇಲೆ ಗಟ್ಸು, ಇದು ಶಟಲ್ ಬ್ಯಾಟ್ದು ಸ್ಟ್ರಿಂಗು.
ಓಕೆ. ಹಾಂ ಹಾಂ
ಇದು ಯೋನೆಕ್ಸ್ದು BG 65. ಇದು ಕಮ್ಮಿದು ಈ ಥರ ಬೇಕಂದರೆ 12 ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ.
ಆಮೇಲೆ ಇದು ಪಂಪು, ಏರ್ ಪಂಪು, ಬಾಲ್ಗೆ ಏರ್ ಹಾಕೋದು, ಇದು ಎಲ್ಲ ಸಿಗ್ತದೆ.
ಹಾಂ ಹಾಂ
ಆಮೇಲೆ ಇದು swimming cap.
Swimming caps. Okay.
45 rupees only swimming cap. ಇನ್ನು ಒಳ್ಳೆದು ಬೇಕಂದರೆ ಇದು ಬರ್ತದೆ.
Okay.
105 rupees swimming cap.
Okay.
ಆಮೇಲೆ ಇದು ಜಿಮ್ ಗ್ಲೌಸು, ಫಿಂಗರ್ ಗಾರ್ಡು, ಇದು ಬ್ರಿಡ್ಜ್ ಸಪೋರ್ಟು, ಇದು ಜಂಪ್ ರೋಪು, ಸ್ಕಿಪ್ಪಿಂಗ್ ರೋಪು.
ಓಕೆ.
ಇದು ಸಿಗ್ತದೆ. ಇದು ಸ್ಕಿಪ್ಪಿಂಗ್ ರೋಪ್ ನಮ್ಮ ಹತ್ರ 13 ರೂಪಾಯಿಂದ ಸ್ಟಾರ್ಟ್ ಇದೆ.
13 ರೂಪಾಯಿಂದ.
13, 15, 16 ಎಲ್ಲ ಬೇರೆ ಬೇರೆ.
ಈ ಥರ ಜಿಮ್ ಗ್ಲೌಸು ಇದೆಲ್ಲ ಸಿಗ್ತದೆ ಬಾಕ್ಸಲ್ಲಿ.
ಫುಲ್ ಕೈ ಕ್ಲೋಸ್ ಆಗುವಂಥದ್ದು ಇದೆಯಾ ಸರ್?
ಹಾಂ, ಇದೆ ಮ್ಯಾಮ್.
ಹಾಂ, ಓಕೆ. ಸೊ ಯಾರಿಗಾದ್ರು ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್. ಹಾಂ ಸರ್.
ಇದು ಬಂದು ಟೆನ್ನಿಸ್ ಬಾಲು. ಕಮ್ಮಿದು 15 ರೂಪಾಯಿ ಪೀಸು, 180 ರೂಪಾಯಿ ಡಜನು. ಆಮೇಲೆ ಇನ್ನು ಒಳ್ಳೆದು ಬೇಕಂದರೆ 20 ರೂಪಾಯಿ ಒಂದು ಪೀಸು.
ಒಂದು ಪೀಸ್ 20.
ಹಾಂ, 240 ರೂಪಾಯಿ ಡಜನು, 60 ರೂಪಾಯಿ ಪ್ಯಾಕು. ಆಮೇಲೆ ಇದು ಸ್ವಿಮ್ಮಿಂಗ್ ರಿಂಗ್ ಇದೆ. ಮಕ್ಕಳದ್ದು, ದೊಡ್ಡವ್ರದ್ದು ಎಲ್ಲ. 65, 75, 85. ಆಮೇಲೆ ಇದು ಟೆನ್ನಿಸ್ ಬಾಲು. ವಿಕ್ಕಿ, ಸಿಕ್ಸಿಟು, ಮರ್ಕೂರಿ ಇದೆಲ್ಲ ಸಿಗ್ತದೆ. ಆಮೇಲೆ ಕ್ಯಾರಮ್ ಸ್ಟ್ರೈಕರು. ಇದು ಕ್ಯಾರಮ್ ಸ್ಟ್ರೈಕರು. ಆಮೇಲೆ ಕ್ಯಾರಮ್ ಕಾಯಿನ್ಸು. ಕ್ಯಾರಮ್ ಕಾಯಿನ್ಸ್ ಇದು ಪ್ಲಾಸ್ಟಿಕ್ದು. ಇದು ಪ್ಲಾಸ್ಟಿಕ್ಕು. ಆಮೇಲೆ ಇದು ವುಡನ್ ಕಾಯಿನ್ಸು.
ಹಾಂ ಹಾಂ
ಇದು ವುಡನ್ದು.
ಸೂಪರು.
ಇದೆಲ್ಲ ನಮ್ಮ ಹತ್ರ 35 ರುಪೀಸಿಂದ ಸ್ಟಾರ್ಟ್ ಇದೆ. ಈ ಥರ ಗೇಮ್ಸ್ ಬರ್ತದೆ ವುಡನ್ದು, ಟಂಬಲ್ ಟವರು.
ಹಾಂ ಹಾಂ ಎಷ್ಟು ಸರ್ ಅದೆಲ್ಲ?
ಇದು ಸಿಗ್ತದೆ. ಇದೆಲ್ಲ MRPಯಿಂದ ಹಾಫ್ ರೇಟು.
Half rate, okay.
ಆಮೇಲೆ ಲೆದರ್ ಬಾಲ್ ಸಿಗ್ತದೆ. Leather ball 130 rupees one piece.
Wow, leather balls ಇದೆ.
ಹ್ಞೂ, ಲೆದರ್ ಬಾಲು. ಆಮೇಲೆ ಪ್ರಾಕ್ಟೀಸ್ ಬಾಲ್ ಬರ್ತದೆ. ಇದು ಹ್ಯಾಂಗಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಬೋದು.
ಓಕೆ ಓಕೆ ಎಲ್ಲಿ ಸರ್, ಇದೆಲ್ಲ ಏನು ಬರುತ್ತೆ ಸರ್ ಪ್ರೈಸು?
ಕ್ರಿಕೆಟ್ ಬ್ಯಾಟಿಂದ. ಇದು ಕಮ್ಮಿದು ಇದೆ, 150, 180. ತುಂಬ ವೆರೈಟಿ ಇದೆ ಇದರಲ್ಲಿ. ಆಮೇಲೆ ಇದು ಚೆಸ್ ಕಾಯಿನ್ಸು.
Chess coins, okay.
ಇದು ಚೆಸ್ ಕಾಯಿನ್ಸ್. ಇದು ನಮ್ಮ ಹತ್ರ 30 ರೂಪಾಯಿಂದ ಸ್ಟಾರ್ಟ್ ಇದೆ. ಆಮೇಲೆ ಕ್ಯಾರಮ್ ಪೌಡರ್ ಸಿಗ್ತದೆ. ಇದು ಕ್ಯಾರಮ್ ಪೌಡರು ಇದೆಲ್ಲ. ಆಮೇಲೆ ಇದು ಟೇಬಲ್ ಟೆನ್ನಿಸ್ ಬಾಲು, TT ball.
ಹ್ಞೂ ಹ್ಞೂ
ಇದು 60 ರೂಪಾಯಿ ಬಾಕ್ಸು, ಆರು ಪೀಸು 60 ರೂಪಾಯಿ, 60 ರುಪೀಸ್.
ಸೂಪರು.
ಆಮೇಲೆ ಇದು ಕೈಗೆ ಕಾಲ್ಗೆ ಹಾಕೋದು ನೀ ಕ್ಯಾಪ್, ಆಂಕ್ಲೆಟು.
ನೀ ಕ್ಯಾಪು, ಆಂಕ್ಲೆಟ್, ಓಕೆ.
ಇದು ಒನ್ ಒನ್ ಡಜನ್ದು ಕಟ್ ಬರ್ತದೆ. ಇದು 156 ರುಪಿ ಡಜನ್ನು, 26 ರೂಪಾಯಿ ಜೋಡಿ.
ಸೂಪರು.
ಈ ಥರ ಬರ್ತದೆ. ಆಮೇಲೆ ಇದು ಸ್ಲೀವು, ಫುಲ್ ಕೈಗೆ ಹಾಕೋದು. 18 ರೂಪಾಯಿ ಜೋಡಿ. ಟೂ ಪೀಸ್ಗೆ 18 ರೂಪಾಯಿ. ಆಮೇಲೆ ಈ ಥರ ಪಾಮ್ ಸಪೋರ್ಟ್ ಸಿಗ್ತದೆ. ಇದರಲ್ಲಿ ನೀ ಕ್ಯಾಪು, ಆ್ಯಂಕ್ಲೆಟು, ಪಾಮ್ ಸಪೋರ್ಟ್ರು, ಎಲ್ಬೋ ಎಲ್ಲ ಸಿಗ್ತದೆ. ಆಮೇಲೆ ಇದೆಲ್ಲ ಟ್ಯಾನಿಕಾಟ್ ರಿಂಗು. ಟ್ಯಾನಿಕಾಟ್ ರಿಂಗ್ ಇದೆ. ಇದರಲ್ಲಿ 50 ರುಪೀಸ್, 60 ರುಪೀಸ್. ಈ ಥರ ಕಾಟನ್ ರೋಪು, ಸ್ಕಿಪ್ಪಿಂಗ್ ರೋಪ್ ಕಾಟನ್ದು, ಇದೆಲ್ಲ ಕಮ್ಮಿ ರೇಟ್ದು.
ಕುತ್ಕೊಳ್ಳಿ.
ಆಮೇಲೆ ಈ ಥರ.
ಏನು ಸರ್ ಅದು?
ಇದು ಎಕ್ಸಸೈಸ್ ಮಾಡೋದು ಬ್ಯಾಂಡ್ ಇದೆ, ಪವರ್ ಬ್ಯಾಂಡು. ಈ ಥರ ಬರ್ತದೆ.
ಹಾಂ ಹಾಂ
ಆಮೇಲೆ ಇದು ರೆಸಿಸ್ಟೆನ್ಸ್ ಬ್ಯಾಂಡು. ಇದೆಲ್ಲ ಎಕ್ಸಸೈಸ್ ಮಾಡೋದು. ಇದು 5 ಪೀಸ್ದು ಸೆಟ್ ಬರ್ತದೆ. ಇದು 5 ಪೀಸ್ ಸೆಟ್ಟು. 380 ರುಪೀಸು.
380, ಸೂಪರು.
ಆಮೇಲೆ ಈ ಥರ ಟಾನಿಂಗ್ ಟ್ಯೂಬ್ ಬರ್ತದೆ, ಎಕ್ಸಸೈಸ್ ಮಾಡೋದು ಇದು.
ಹ್ಞೂ ಹ್ಞೂ
ಆಮೇಲೆ ವಾಲಿಬಾಲ್ ನೆಟ್ಟು, ಶಟಲ್ ಬ್ಯಾಟ್ ನೆಟ್ಟು ಇದೆಲ್ಲ ಸಿಗ್ತದೆ ಕಮ್ಮಿ ರೇಟು.
ಇದು ಇಲ್ಲ ಇಲ್ಲ ಇದೆ.
ಇದೆಲ್ಲ ಸಿಗ್ತದೆ. ಆಮೇಲೆ ವಾಲಿಬಾಲು. ಇದು ಕಮ್ಮಿದು, 330 ರೂಪಾಯಿ ಪೀಸು.
330.
330 ರುಪೀಸ್. ಇದರಲ್ಲಿ ಇನ್ನೂ ಕಮ್ಮಿದು ಬೇಕಂದರೆ 240, 220 ಎಲ್ಲ ಬರ್ತದೆ.
ಓಕೆ, ಸೊ ಎಲ್ಲ ನಮಗೆ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲೇ ಸಿಕ್ಬಿಡುತ್ತೆ.
ಆಮೇಲೆ ಈ ಥರ ನಿವಿಯಾದು ಮೋಲ್ಡೆಡ್ 350 ರೂಪಾಯಿ ಬರೀ, 350 ರುಪೀಸ್.
ಸೂಪರು.
MRP ಬಂದು 585 ಬರ್ತದೆ. ಆಮೇಲೆ ನಿವಿಯಾದು ಮೋಲ್ಡೆಡ್ ಬರ್ತದೆ ಈ ಥರ, 510 ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ ಹಾಂ
ನಿವಿಯಾದು, ಕಾಸ್ಕೋದು. ಆಮೇಲೆ ಬಾಸ್ಕೆಟ್ ಬಾಲು, ಅದು ಮಕ್ಕಳದು. 180 ರುಪೀಸ್ ಬರೀ.
180.
180 ರುಪೀಸ್.
ಸೂಪರು.
ಇನ್ನು ದೊಡ್ಡದು ಬೇಕಂದರೆ ದೊಡ್ಡದು ಸಿಗ್ತದೆ. ಇದರಲ್ಲಿ ಸೈಜ್ ಇದೆ 3, 5, 7. ಮತ್ತು ಅದು ನೈಲಾನ್ ಕಾಕಲ್ಲಿ ತುಂಬ ಕಮ್ಮಿದು, ಚೀಪರ್. 90 rupees box, 15 ರೂಪಾಯಿ ಪೀಸ್ ಬರ್ತದೆ.
ಸೂಪರು.
ಆಮೇಲೆ ಜಿಮ್ ಬಾಲು. ಎಕ್ಸಸೈಸ್ ಮಾಡೋದು ಜಿಮ್ ಬಾಲ್ ಬರ್ತದೆ. ಆಮೇಲೆ ಚೆಸ್ ಬೋರ್ಡ್ ಬರ್ತದೆ. ಆಮೇಲೆ ಈ ಥರ ಬಾಕ್ಸ್ ಗೇಮ್ ಇದೆ.
ಯೋಗ ಮ್ಯಾಟ್ಸು ಇದೆ.
ಈ ಥರ ಪಜಲ್ಸ್ ಬೇಕಂದರೆ ಮಕ್ಕಳಿಗೆ ಈ ಥರ ಇದು ಬರ್ತದೆ. ಆಮೇಲೆ ಬಾಕ್ಸ್ ಗೇಮ್ ಬರ್ತದೆ ಇದೆಲ್ಲ.
Okay, ludo.
Ludo, business, chess, housie. ಇದೆಲ್ಲ MRPಯಿಂದ ಹಾಫ್ ರೇಟ್ ನಮ್ಮದು. ಆಮೇಲೆ ಎಲ್ಬೋ ಸ್ಲೀವ್ ಸ್ವಲ್ಪ ಬರಲಿ, ಅದು ಈ ಥರ ಬರ್ತದೆ. 90 rupees 2 piece, 249 MRP ಬರ್ತದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಬೇಕಂದರೆ ಐಟಮ್ಸ್ ಎಲ್ಲ ನೀವೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಈ ಅಂಗಡಿ ಒಂಥರ ಏನು ಹೇಳೋದು, ಸ್ಪೋರ್ಟ್ಸ್ ಐಟಮ್ಸ್ ಎಲ್ಲನೂ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಕುತ್ಕೋ ಕುತ್ಕೋ ಸರ್.
ಇದು ಸ್ಕೇಟಿಂಗ್ ಮಕ್ಕಳದು ಅಲ್ಲ.
ಹಾಂ.
450 ರುಪೀಸ್. ಸ್ಕೇಟಿಂಗ್ ಮಕ್ಕಳದು, ದೊಡ್ಡದು ಎಲ್ಲ ಸಿಗ್ತದೆ. ಇದು ಮಕ್ಕಳದು, ಇದು ದೊಡ್ಡದು ಸೈಜು. ಆಮೇಲೆ ಇದರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಬರ್ತದೆ.
ಹಾಂ ಹಾಂ ಓಕೆ.
ಇದು ಸ್ವಿಮ್ಮಿಂಗ್ದು ಕಿಕ್ ಬೋರ್ಡು. ಇದು ಮಕ್ಕಳದು ಬೋ ಏರೋ.
ಬೋ ಆರೋ, ಹೌದು.
ಇದು MRPಯಿಂದ ಹಾಫ್ ರೇಟು. ಆಮೇಲೆ ಈ ಥರ ಕ್ರಿಕೆಟ್ ಕಿಟ್ಟು. ಇದು ಹೆಜ್ಜಿದು ಕ್ರಿಕೆಟ್ ಕಿಟ್ ಇದೆ.
ಹ್ಞೂ ಹ್ಞೂ
ಬ್ಯಾಟು, ಲೆಗ್ ಗಾರ್ಡ್ ಇದು ಎಲ್ಲ ಫುಲ್ ಸೆಟ್.
ಇದು woollen Balu, ball, badminton Balu.
ಹ್ಞೂ ಹ್ಞೂ Okay.
ಇದರಲ್ಲಿ ಕಮ್ಮಿದು, ಒಳ್ಳೆದು, ಎಲ್ಲ ಕ್ವಾಲಿಟಿ ಸಿಗ್ತದೆ.
ಹಾಂ ಸರ್.
ಇದು ಸ್ವಿಮ್ಮಿಂಗ್ ಕ್ಯಾಪು.
ಓಕೆ.
ಇದು 45 ರುಪೀಸಿಂದ ಸ್ಟಾರ್ಟ್ ಇದೆ.
ಹಾಂ ಹಾಂ
ಆಮೇಲೆ ಇದರಲ್ಲಿ ಮಲ್ಟಿ ಕಲರು, ಪ್ಲೇನು. ಇದರಲ್ಲಿ ಸ್ವಲ್ಪ ಕ್ವಾಲಿಟಿ ಬೇಕಂದರೆ 105 ರುಪೀಸ್, 105 ರೂಪಾಯಿ. ಆಮೇಲೆ ಸ್ವಿಮ್ಮಿಂಗ್ ಗೋಗಲ್ಸು. ಇದು 50 ರುಪೀಸಿಂದ ನಮ್ಮ ಹತ್ರ ಸ್ಟಾರ್ಟ್ ಇದೆ.
50 ರೂಪಾಯಿಂದ?
50 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, 85, 120, 200, 180, 250, 350, 450 ರೂಪಾಯಿ ತನಕ ಇದೆ.
ಓಕೆ, ಇದೆಲ್ಲ ಏನು ಸರ್?
ಆಮೇಲೆ ಇದು ಕಿವಿಗೆ ಹಾಕೋದು.
ಓಕೆ, ಕಿವಿಗೆ ಹಾಕೊಳ್ಳೋದು, ಗಾಳಿಗೆ, ಇದು ನೀರು.
ನೀರಿಗೆ, ಸ್ವಿಮ್ಮಿಂಗ್ಗೆ. ಆಮೇಲೆ ಇದು ಕಾಲ್ಗೆ ಹಾಕೋದು. ಫುಟ್ ಪೆಂಡಲ್. ಆಮೇಲೆ ಇದು ಆರಮ್ ಬ್ಯಾಂಡು, ಮಕ್ಕಳಿಗೆ ಕೈಗೆ ಹಾಕೋದು. ಸ್ವಿಮ್ಮಿಂಗಲ್ಲಿ ಇದು ಸ್ವಿಮ್ಮಿಂಗ್ ಟ್ಯೂಬು. ಆಮೇಲೆ ಇದು ಸ್ವಿಮ್ಮಿಂಗ್ದು ಬೋರ್ಡು, ಕಿಕ್ ಬೋರ್ಡು. ಇದು ಸ್ವಿಮ್ಮಿಂಗ್ ಮಾಡೋದು. ಇದು ಕ್ರಿಕೆಟ್ ಬ್ಯಾಟ್ದು ಗ್ರಿಪು. ಇದು 20 ರೂಪಾಯಿಂದ ಸ್ಟಾರ್ಟ್ ಇದೆ, 20 ರುಪೀಸ್.
ಓ, ಓಕೆ ಓಕೆ ಇದು ಕ್ರಿಕೆಟ್.
20, 25, 30, 35, 45, 55 ಎಲ್ಲ ರೇಂಜ್ ಇದೆ ಇದರಲ್ಲಿ.
ಸೂಪರು.
ಆಮೇಲೆ ಪ್ಲಾಸ್ಟಿಕ್ದು ಇದು ವಿಕೆಟ್ ಸೆಟ್ಟು. ಇದು 300 ರೂಪಾಯಿ ಬರೀ, 300 ರುಪೀಸ್. 650 ರುಪೀಸ್ MRP ಬರ್ತದೆ. ಆಮೇಲೆ ಇನ್ನು ಒಳ್ಳೆದು 330 ರುಪೀಸು. ಆಮೇಲೆ ವುಡನ್ ವಿಕೆಟ್ ಬೇಕಂದ್ರೆ ಸಿಗ್ತದೆ. ಆಮೇಲೆ
ಇದೆಲ್ಲ ಏನು ಸರ್ ಇದು? Wooden wickets.
Wooden wickets.
ಹಾಕಿ ಬ್ಯಾಟು.
ಇದು ಹಾಕಿ ಬ್ಯಾಟ್ ಸಿಗ್ತದೆ, 250, 300, 350. ಎಲ್ಲ ಬೇರೆ ಬೇರೆ ರೇಂಜು.
ಸೂಪರು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾರಿಗಾದ್ರೂ ಈ ಐಟಮ್ಸ್ ಎಲ್ಲ ಬೇಕು ಅಂದರೆ ನೀವು ಬರಬೇಕಾದ್ರೆ ರತನ್ ಸ್ಪೋರ್ಟ್ಸು. ಅಷ್ಟೊಂದು ವೆರೈಟೀಸ್ ಇದೆ. ಇದಲ್ಲದೆ ಇಲ್ಲಿ ನೀವು ನೋಡ್ತಾ ಇದ್ರಾ, ಸೊ ಇದೆಲ್ಲ ಬಂದ್ಬಿಟ್ಟು ಏನು ಪ್ರೈಸಿಂದ ಶುರುವಾಗುತ್ತೆ ಸರ್?
ಇದು ಯೋಗ ಮ್ಯಾಟು. ಇದು ಯೋಗ ಮ್ಯಾಟ್ 130 ರುಪೀಸಿಂದ ಸ್ಟಾರ್ಟ್ ಆಗ್ತದೆ.
130.
130, 150. ಉಷ್ಟಿಗೆ ಹೋಗುವ. ಈ ಥರ 130, 150, 210, 220, 230. ಇದೆಲ್ಲ MM ಎಲ್ಲ ರೇಟ್ ಇದೆ. 4 MM ಬೇಕಂದರೆ 130 ರುಪೀಸಿಂದ ಸ್ಟಾರ್ಟ್ ಇದೆ. 130, 150, 210, 230, 240, ಆಮೇಲೆ 6,000 ವರ್ಗ ಇದೆ ನಮ್ಮ ಹತ್ರ ಯೋಗ ಮ್ಯಾಟು.
ಸೂಪರ್.
ಆಮೇಲೆ ಯೋಗ ಮ್ಯಾಟ್ ಕವರು ಇದೆಲ್ಲ ಸಿಗ್ತದೆ. ಆರ್ಡರ್ ಇದೆ ಅಂದರೆ ನಮ್ಮ ಹತ್ರ ಹುಪ್ಸು, ಹುಪ್ಲಾ ರಿಂಗು ಇದೆಲ್ಲ ಸಿಗ್ತದೆ, ಹುಪ್ಸು. ಆಮೇಲೆ ಕಾರ್ನು, ಈ ಥರ ಕಾರ್ನ್ ಸಿಗ್ತದೆ ಸ್ಕೂಲ್ ಆರ್ಡ್ರಿಗೋಸ್ಕರ. ಆಮೇಲೆ ಇದರಲ್ಲಿ ಜಾವ್ಲಿನು, ಹ್ಯಾಮರ್ ಥ್ರೋ, ಡಿಸ್ಕಸ್ಸು ಇದೆಲ್ಲ ಸ್ಕೂಲ್ದು ಆರ್ಡ್ರ್ ಇದೆ ಅಂದರೆ, ಇದು ಖೋಖೋ ಪೋಲ್ಸು ಇದೆಲ್ಲ ಆರ್ಡ್ರ್ ಇದೆ ಅಂದರೆ ನಾನು ತರಿಸ್ಕೊಡ್ತೀವಿ.
ಓಕೆ.
ಖೋಖೋ ಪೋಲ್ಸು.
ಸೊ ಇದಲ್ಲದೆ ನಿಮ್ಮ ಹತ್ರ ಕ್ಯಾರಮ್ ಬೋರ್ಡ್ ಇದೆ.
ವಾಲಿಬಾಲ್ ಪೋಲು, ಬಾಸ್ಕೆಟ್ ಬಾಲ್ ಪೋಲು.
ಎಸ್, ಕ್ಯಾರಮ್.
ಆಮೇಲೆ ಕ್ಯಾರಮ್ ಬೋರ್ಡು. ಕ್ಯಾರಮ್ ಬೋರ್ಡಲ್ಲಿ ಸೈಜ್ ಬರ್ತದೆ.
ಇದು ಮಕ್ಕಳದು ಸ್ಮಾಲ್ ಸೈಜು, 18 ಬೈ 18. ಇದು 350 ರುಪೀಸಿಂದ ಸ್ಟಾರ್ಟ್ ಇದೆ. 350, 500, ಈ ಥರ ದೊಡ್ಡದು 630, 600 ರೂಪಾಯಿ ಎಲ್ಲ ಬೇರೆ ಬೇರೆ ಕ್ವಾಲಿಟಿ ಇದೆ. ಇನ್ನು ಒಳ್ಳೆದು ದೊಡ್ಡದು ಬೋರ್ಡ್, ಟೂರ್ನಾಮೆಂಟ್ ಬೋರ್ಡ್ ಬೇಕಂದ್ರೆ ಇದೆ. ಇದು ಟೂರ್ನಾಮೆಂಟ್ ಬೋರ್ಡು ಈ ಥರ.
ಓಕೆ. ವಾ,
ಈ ಥರ ಟೂರ್ನಾಮೆಂಟ್ ಬೋರ್ಡ್ ಬರ್ತದೆ.
ಓಕೆ, ಟೂರ್ನಮೆಂಟ್ ಬೋರ್ಡ್ಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಸೂಪರ್ ಸರ್, ಆಗಿದಲ್ಲ.